Hi friends, welcome back to my channel. So ತುಂಬ ದಿನಗಳ ನಂತರ ಮತ್ತೆ ವಿಡಿಯೋ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಹಾಕಲಿಕ್ಕೆ ಅಂತ ಪ್ರಯತ್ನ ಪಡ್ತಾ ಇದ್ದೀನಿ, ಯಾವಾಗ ಆಗುತ್ತೋ ಗೊತ್ತಿಲ್ಲ. ಸೊ ಇದೆಲ್ಲ ಮೊದಲೇ ಮಾಡ್ಕೊಂಡು ಇಟ್ಟಿರೋವಂಥ ವಿಡಿಯೋಸು. ಅದೇನಪ್ಪ ಅಂತಂದರೆ, ನನ್ನ ಸಮನ್ವಿಗೆ ಮತ್ತು ಸಾತುಗೆ ನಾರಿದಟ್ಟಿ ಮತ್ತು ದೋತ್ರದಟ್ಟಿ ಮಾಡಬೇಕು ಅನ್ನೋ ಪ್ಲ್ಯಾನಿಂಗ್ಸ್ ಇತ್ತು. ಅದ್ರ ಜೊತೆಗೆ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದೀವಿ. ಇನ್ನು ಕನ್ಸ್ಟ್ರಕ್ಷನ್ದು ಇದೆ. ಬಟ್ ಏನು ಮಾಡೋದು, ಅವರ ಏಜ್ ಮುಗಿದೋಗ್ಬಿಡುತ್ತೆ. ಆ್ಯಕ್ಚುಲಿ ಅವರ ಬರ್ಡೇ ಬಂದುಬಿಟ್ಟು ಟ್ವೆಂಟಿ ಸೆಕೆಂಡ್ ಟ್ವೆಂಟಿ ತರ್ಡ್ಗೆ ಇರೋದು. ಆದರೆ ಅಷ್ಟೊತ್ತಿಗೆ ಗತ ಬೀಳುತ್ತೆ ಅಂತ ಹೇಳ್ತಾರೆ. ಗತ ಬಿದ್ದಾಗ ನಮ್ಮ ಕಡೆ ಯಾವುದೇ ಕಾರ್ಯಕ್ರಮಗಳು ಕೂಡ ಮಾಡೋ ಹಾಗಿಲ್ಲ. ಅದಕ್ಕೋಸ್ಕರ ಹನ್ನೊಂದು ಹನ್ನೆರಡು ಹದಿಮೂರನೇ ತಾರೀಕು ಅನ್ನೋಷ್ಟರಲ್ಲಿ ಈ ಒಂದು ಪ್ರೋಗ್ರಾಮ್ನ ಮಾಡ್ಕೊಳ್ಬೇಕು ಅಂತ ಡೇಟ್ ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಇದನ್ನು ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ತಯಾರಿಯನ್ನು ನಡೆಸಿದ್ದೀವಿ. ಅದಕ್ಕೋಸ್ಕರ ಮನೆ ಕ್ಲೀನಿಂಗು ಜೊತೆಗೆ ನಾವು ಸಿಂಪಲ್ಲಾಗಿಯೇ ಮಾಡೋಣ, ಯಾಕೆಂದರೆ ಮನೆಯಲ್ಲಿ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾನೇ ಇದೆ. ಹಾಗೆ ಹೊರ್ಗಡೆ ಚೌಟ್ರಿನಲ್ಲಿ ಅಥವಾ ಯಾವುದಾದ್ರೂ ದೇವಸ್ಥಾನದಲ್ಲಿ ಮಾಡಬೇಕು ಅಂತಂದರೆ ಈಗ ಕಂಪ್ಲೀಟ್ ಸೀಸನ್, ಈಗ ಆ ಟೈಮಲ್ಲಿ ನಮಗೆ ಯಾವುದೇ ಚೌಟ್ರಿ ಆಯಿತು, ನಮಗೆ ಹತ್ರ ಇರೋದು, ನಮಗೆ ಬೇಕಿರೋದು ಸಿಕ್ಕಿಲ್ಲ. ಅದಕ್ಕೋಸ್ಕರ ಸಿಂಪಲ್ಲಾಗಿ ಮನೆಯೇ ತುಂಬ ದೊಡ್ಡದಾಗಿಯೂ ಇದೆ, ಜೊತೆಗೆ ಸಿಂಪಲ್ಲಾಗಿ ಮನೆ ಜನ ಅಷ್ಟೇ ಸೇರಿನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಜಸ್ಟ್ ನಮ್ಮ ಫ್ಯಾಮಿಲಿ ರಿಲೇಷನ್ಸ್ ಎಲ್ರಿಗೂ ಮಾತ್ರ ಹೇಳೋಣ, ಅಷ್ಟೊಂದು ತುಂಬ ಜಾಸ್ತಿ ಜನಕ್ಕೆ ಬೇಡ ಅಂತ ಅಂದ್ಕೊಂಡು ನಾವು ಸಿಂಪಲ್ಲಾಗಿ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ವಿ. ಅದಕ್ಕೋಸ್ಕರ ಹಾಲಲ್ಲಿನೇ ಏನು ಪ್ರೋಗ್ರಾಮ್ ಮಾಡ್ಬೋದಾ ಅಂಥೇಳಿ ಪ್ಲ್ಯಾನ್ ಮಾಡಿಕೊಂಡು ಈ ಸೋಫಾ ಎಲ್ಲ ಹೇಗೆ ಅರೇಂಜ್ ಮಾಡೋದು, ಅರೇಂಜ್ ಮಾಡಿದರೆ ಸ್ವಲ್ಪ ಕಂಫರ್ಟಾಗಿ ಕೂಡಲಿಕ್ಕೆ ಕಾರ್ಯಕ್ರಮ ಮಾಡಲಿಕ್ಕೆ ಆಗ್ಬಹುದೇನೋ ಅನ್ನೋಕೊಂಡು ಎಲ್ಲದು ಕೂಡ ಸೆಟ್ ಮಾಡಿ ನೋಡ್ತಾ ಇದ್ದೀವಿ. ಇಲ್ಲಿ ನಾನು ಮತ್ತು ಯಜಮಾನ್ರು ಮಾಡ್ತಾಯಿದ್ವಿ. ಅದ್ರ ಮಧ್ಯದಲ್ಲಿ ಇವರಿಬ್ಬರು ಅದನ್ನು ತುಂಬ ಎಂಜಾಯ್ ಮಾಡ್ತಾಯಿದ್ರು. ಮಿಡಲಲ್ಲಿ ಇಷ್ಟೆಲ್ಲ ಮಾತು ಹೇಳ್ತಾಯಿದ್ರು ಇವರಿಬ್ಬರು ಸೇರಿಬಿಟ್ಟು. ಅದನ್ನೇ ನಾನು ಕ್ಯಾಪ್ಚರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದು. ಬಟ್ ಇಲ್ಲಿ ಬ್ಯಾಕ್ ಸೌಂಡು ಸ್ವಲ್ಪ ಡಿಸ್ಟರ್ಬೆನ್ಸ್ ಭಾಳ ಇದೆ, ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾವು ಈ ನಮ್ಮ ಸಾತು ಕೂತಿದ್ದಾನಲ್ವ, ಅಲ್ಲಿ ಆ ರೀತಿ ಹಾಕ್ಬಿಟ್ರೆ ಇಬ್ಬರನ್ನು ಕೂರಿಸ್ಬೋದು, ಅಲ್ಲಿ ಕೂರಿಸಿ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ. ಅದಕ್ಕೋಸ್ಕರ ಇದನ್ನೆಲ್ಲ ಅರೇಂಜ್ಮೆಂಟ್ ಮಾಡಿ ನೋಡ್ತಾ ಇದ್ದೀವಿ ಹೇಗಿರುತ್ತೆ ಅಂತೇಳ್ಬಿಟ್ಟು. ಸೊ ಇದು ಇದಕ್ಕೋಸ್ಕರನೇ ಅರೇಂಜ್ಮೆಂಟ್ ಮಾಡ್ತಾ ಇರೋದು ಅಂತ ಗೊತ್ತಾಗಿದ್ದರಿಂದ ಅವರು ತಮ್ಮದೇ ಆದಂಥ ಒಂದು ವೇನಲ್ಲಿ ಥಿಂಕ್ ಮಾಡಿ ನಮಗೆ ಐಡಿಯಾಸ್ನ ಕೊಡ್ತಾ ಇದ್ದಾರೆ. ಆ ಲೆವೆಲ್ಗೆ ಮಕ್ಕಳು ಶಾರ್ಪಾಗಿದ್ದಾರೆ. ಸೊ ಈಗಿನ ಜನ್ರೇಷನ್ ಇರೋದೇ ಹಾಗೇನೆ ಅಲ್ವಾ. ಸೊ ಹಾಗಾಗಿ ವಿಚಾರ ಮಾಡಿ ಹೇಳ್ತಾ ಇದ್ರು ಅವರು ಕೂಡ. ಸೊ ಅದು ಖುಷಿ ಅನ್ನಿಸ್ತಾ ಇತ್ತು. ಅದೆಲ್ಲ ಕೂಡ ನಾನು ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೆ, ಈ ರೀತಿ ಕೂರಿಸ್ಬೇಕು ಅಂತೇಳ್ಬಿಟ್ಟು. ಬಟ್ ಮನೆಯಲ್ಲಿ ಕಂಫರ್ಟ್ ಆಗಲ್ಲ ಅಂತ ಅದನ್ನೇ ಡಿಸ್ಕಸ್ ಮಾಡ್ತಾ ಇದ್ವಿ ಅಷ್ಟೇ. ಅದಾಗಿದ ನಂತರ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ತಾಯಿದ್ದೀವಿ. ಇವಾಗ ರಜೆ ಮುಗೀತಲ್ವ, ರಜೆ ಮುಗ್ದಿದ ನಂತರ ಸ್ವಲ್ಪ ಒಂದು ಮಕ್ಕಳಿಗೆಲ್ಲ ಒಂದು ಏಯ್ಟ್ ಡೇಸ್ ಬಿಫೋರೇ ನಾನು ರಜೆ ಕೊಟ್ಬಿಟ್ರೆ ಆಯಿತು. ನನಗೂ ಕೂಡ ಮನೆಯಲ್ಲಿ ಈ ಥರ function ಮಾಡ್ತೀವಿ ಅಂತಂದರೆ ಎಲ್ಲ ಕೆಲಸದಲ್ಲೂ ಕೂಡ ನಮ್ಮದೇ ಆದಂಥ ಒಂದು ಪ್ರೆಸೆನ್ಸ್ ಇರಲೇಬೇಕಾಗತ್ತೆ. ಅದ್ರ ಜೊತೆಗೆ ನಾನು ಟ್ಯೂಷನ್ ಕ್ಲಾಸ್ ಇತ್ತು ಅಂತಂದರೆ ನನಗೆ ಸ್ವಲ್ಪ ಬಿಡುವು ಆಗೋದಿಲ್ಲ ಅಂತ ಅಂದ್ಕೊಂಡು ಬಿಫೋರ್ ನಾನು ಒಂದು ಏಯ್ಟ್ ಡೇಸ್ ಬಿಫೋರೇ ರಜೆ ಕೊಟ್ಕೊಂಡೆ. ಅದಾಗಿದ ನಂತರ ಕೆಲವೊಂದಿಷ್ಟು ಶಾಪಿಂಗ್ ಎಲ್ಲ ಇತ್ತು. ಶಾಪಿಂಗ್ ಹೋಗಿರುವಾಗ ಇವ್ರಿಗೆ ಒಂದಿಷ್ಟು ಈ ರೀತಿ ಕಲರ್ಸು ತರಬೇಕು ಅಂತ ತುಂಬ ದಿನದಿಂದ ಹಠ ಮಾಡ್ತಾಯಿದ್ರು. ಇನ್ನೇನು ಹಾಲಿಡೇಸ್ ಇತ್ತಲ್ವ, ಟೂ ಮಂತ್ಸ್ ಹಾಲಿಡೇಸು, ಆ ಟೈಮಲ್ಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಇವ್ರಿಗೆಲ್ಲ ತರಬೇಕು ಅಂತೇಳ್ಬಿಟ್ಟು. ಆವಾಗ ಆಗಿರಲಿಲ್ಲ. ಅಟ್ಲೀಸ್ಟ್ ಇನ್ನೂ ಒಂದು ಏಯ್ಟ್ ಡೇಸ್ ಎಲ್ಲ ಇದೆ ಅಲ್ಲ, ಆವಾಗೇ ಮನೆಯಲ್ಲಿ ಮಕ್ಕಳು ಟೈಮ್ ಪಾಸ್ ಮಾಡೋದು ಕೂಡ ಕಷ್ಟನೇ. ಅದಕ್ಕೋಸ್ಕರ ಇಂಥದ್ದೆಲ್ಲ ಮಾಡ್ಕೊಳ್ಳಿ ಅಂತೇಳಿ ತಂದುಕೊಟ್ಟೆ. ತುಂಬ ಖುಷಿ ಖುಷಿಯಿಂದ ಇಬ್ಬರು ಕೂಡ ತಮಗೇನು ತಿಳಿಯುತ್ತೋ ಹಾಗೆ ಪೇಂಟ್ ಮಾಡ್ತಾನೇ ಇದ್ದಾರೆ. ತಮ್ಮದೇ ಆದಂಥ ಓನ್ ವೇನಲ್ಲಿ ಅವ್ರದ್ದೇ ಏನು ಆಲೋಚನೆ ಬರುತ್ತೆ ಗೊತ್ತಿಲ್ಲ ಮಕ್ಕಳ ಮೈಂಡಲ್ಲಿ, ಆ ರೀತಿ ಮಾಡ್ತಾಯಿದ್ರು. ಸೊ ಸ್ವಲ್ಪ ಮಾತ್ರ ಮೊದಲು ಹೇಳ್ಕೊಟ್ರೆ ಸಾಕು, ಆಮೇಲೆ ತಮ್ಮದೇ ವೇನಲ್ಲಿ ಅವ್ರು ಮಾಡ್ಕೊಳ್ತಾ ಇರ್ತಾರೆ. ಸೊ ಅವ್ರನ್ನ ಮಾತ್ರ ಈ ವಿಷಯದಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಹೋಗಬಾರ್ದು ಅಂತ ನನ್ನ ಒಂದು ಅಭಿಪ್ರಾಯ. ಅದಕ್ಕೆ ನಾನು ಅವ್ರನ್ನ ಫ್ರೀಯಾಗಿ ಬಿಟ್ಬಿಡ್ತೀನಿ. ಸೊ ಅದಾಗಿದ ನಂತರ ನಮ್ಮದು ಮೇಲ್ಗಡೆ ಕೆಲಸ ಎಲ್ಲಿಗೆ ಬಂತು ಅಂತ ನೋಡೋದಾದರೆ, ಇದೆಲ್ಲ ಮೇಲ್ಗಡೆ ಬಂಡೆಗಳು ಹಾಕಿ ಈ ರೀತಿ ಎಲ್ಲ ಅಂಗ್ಲರ್ ಹಾಕಿ ನಡೆಸಿದ್ದಾರೆ ಕೆಲಸ ಎಲ್ಲದು ಕೂಡ. ಸೊ ಇವಾಗ ಒಂದು ಸ್ವಲ್ಪ ಕ್ಲೋಸ್ ಆಗಿ ರೂಮ್ಗಳು ಈ ರೀತಿ ಕಾಣಿಸ್ತಾ ಇದೆ ನೋಡಿ. ಮೊದಲು ಇನ್ನೂ ಕನ್ಸ್ಟ್ರಕ್ಷನ್ ಪೂರ್ತಿಯಾಗಿ ಆಗಿರಲಿಲ್ಲ ಅನ್ನೋದಕ್ಕೋಸ್ಕರ ಬೇರೆ ಥರನೇ ಫೀಲ್ ಕೊಡ್ತಾ ಇತ್ತು. ಈ ಕಡೆ ಓಪನ್ ಇರೋದೇನು ಅಂತ ಇನ್ನು ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ ನಿಮಗೆಲ್ಲ. ಸೊ ಇವೆಲ್ಲ ಒಂದೊಂದೇ ರೂಮ್ಗಳು. ಸೊ ಆ ಕಡೆ ಇನ್ನೂ ಒಂದು ಕ್ಲೋಸಿಂಗ್ ಬರುತ್ತೆ ಗೋಡೆ, ಬಟ್ ಅದು ಸ್ವಲ್ಪ ಬೇರೆ ಪ್ಲ್ಯಾನ್ ಇರೋದ್ರಿಂದ ಆ ಥರ ಬಿಟ್ಕೊಂಡಿದ್ದಾರೆ. ಅಲ್ಲೆಲ್ಲ ವಿಂಡೋಸು ಜೊತೆಗೆ ಸ್ಲೈಡಿಂಗ್ಸ್ ಎಲ್ಲ ಬರುತ್ತೆ, ಅದಕ್ಕೋಸ್ಕರ. ಸೊ ಈ ಕಡೆ ಕೂಡ ಒಂದು ರೂಮು ಇದೆ. ಈ ರೀತಿ ಇವಾಗ ಸ್ವಲ್ಪ ಕಂಪ್ಲೀಟಾಗಿ ಕ್ಲೋಸ್ ಆಗಿದೆ. ಮೇಲ್ಗಡೆ ಎಲ್ಲ ಬಂಡೆಗಳು ಹಾಕಿರೋದ್ ನಂತರ ಇಷ್ಟು ದಿನ ಓಪನ್ ಇತ್ತು ಎಲ್ಲದು ಕೂಡ. ಹಾಗಾಗಿ ಇವತ್ತು ಸ್ವಲ್ಪ ಕಂಪ್ಲೀಟಾಗಿ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನೂ ತುಂಬ ವರ್ಕ್ ಇದೆ. ಆಲ್ರೆಡಿ ಸ್ಕೂಲ್ ಕೂಡ ರೀಸ್ಟಾರ್ಟ್ ಆಗ್ಲಿಕ್ಕೆ ಬಂತು. ನಾನು ಅಷ್ಟರಲ್ಲೇ ಮುಗಿಸಿದ್ರೆ ಚೆನ್ನಾಗಿತ್ತು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಬಟ್ ನಾವು ಅಂದ್ಕೊಂಡ ರೀತಿಯಲ್ಲಿ ಆಗಲಿಲ್ಲ. ಇನ್ನೂ ತುಂಬಾ ವರ್ಕ್ ಇದೆ. ಪರವಾಗಿಲ್ಲ, ಆವಾಗ ಆಗಲಿ ಅಂತೇಳ್ಬಿಟ್ಟು ಸುಮ್ಮನೆ ಆಗಿದ್ದೀವಿ. ಸೊ ಈ ರೀತಿ ಇದೆ. ಈ ಕಡೆ ಟೆರೆಸ್ಗೆ ಹೋಗಲಿಕ್ಕೆ ಅಂತೇಳ್ಬಿಟ್ಟು ಜೊತೆಗೆ ಇಲ್ಲಿ ಒಂದು ಪುಟ್ಟದಾಗಿ ಸಿಂಗಲ್ ಬಾತ್ರೂಮು ಮೇ ಬಿ ಇರ್ಬೋದು ಅಂತ ಅಂದ್ಕೊಳ್ತೀನಿ. ಅದೇ ಥರನೇ ಪ್ಲ್ಯಾನ್ ಮಾಡಿದೆ. ಅಟ್ಯಾಚ್ ಬಾತ್ರೂಮು ಇಲ್ಲ ಅಂತಂದರೆ ಸಿಂಗಲ್ ಆಗಿ ಆಗಿರ್ಬೋದು ಅಂತ. ಸೊ ಈಗ ನೆಕ್ಸ್ಟು ಇನ್ನೂ ಒಂದು ಪುಟ್ಟದಾಗಿ ಇನ್ನೊಂದು ರೂಮ್ ಕೂಡ ಬರುತ್ತೆ. ಇಲ್ಲಿ ಸಿಂಟೆಕ್ಸ್ ಎಲ್ಲ ಇಟ್ಟಿರೋದ್ರಿಂದ ನೆಕ್ಸ್ಟು ಅಲ್ಲಿ ಹಾಕಬೇಕು, ಅದೆಲ್ಲ ತೆಗ್ದಿದ ನಂತರ. ಸೊ ಇವಾಗ ಇವ್ರ ಮನೆಯಲ್ಲಿ ಇರೋದ್ರಿಂದ ಇವ್ರನ್ನ ಮ್ಯಾನೇಜ್ ಮಾಡೋದೇ ಸ್ವಲ್ಪ ಕಷ್ಟ ಆಗಿಬಿಟ್ಟಿದೆ. ಜೊತೆಗೆ ಇವಾಗ ಅವಳಿಗೆ ನಾರಿದಟ್ಟಿಗೆ ಅವಳಿಗೆ ಒಂದು ಸ್ವಲ್ಪ ಹೇರ್ ಸ್ಟೈಲೆಲ್ಲ ಮಾಡ್ಕೊಳ್ಳೋದಕ್ಕೋಸ್ಕರ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಬೇಕು. ಹಾಗೆ ನಾನು ಒಬ್ಬ ಮೇಕಪ್ ಆರ್ಟಿಸ್ಟ್ಗೆ ಕೂಡ ಹೇಳಿದ್ದೀನಿ. ಅದಕ್ಕೆ ಅವಳದು ಸಮನ್ವಿದು ತುಂಬ ಚಿಕ್ಕದಿದೆ, ಹೇರ್ ಗ್ರೋತ್ ಅಷ್ಟೊಂದು ಇಲ್ಲ. ರೀಸೆಂಟ್ಲಿ ಅವಳಿಗೆ ಹೇರ್ ಕಟ್ ಮಾಡಿಸಿರೋದ್ರಿಂದ ತುಂಬ ಚಿಕ್ಕದಿದೆ, ಜಡೆ ಕೂರಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಅದಕ್ಕೆ ಅವ್ರು ಹೇಳಿದರು ಜಸ್ಟು ಒಂದು ಜುಟ್ಟು ಹಾಕಿದರೆ ಬರುತ್ತೆ, ಆ ಥರ ಬರುತ್ತಾ ಒಂದು ಸಾರಿ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಒಂದು ಜುಟ್ಟು ಬಂದು ಕೂತ್ಕೋತು ಅಂದರೆ ನಾವು ಜಡೆಯನ್ನು ಇಡ್ಬೋದು ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಟ್ರೈ ಮಾಡ್ತಾ ಇದ್ದೀನಿ ಅವಳಿಗೆ ಹಾಕಲಿಕ್ಕೆ. ಜೊತೆಗೆ ಒಂದು ಸ್ವಲ್ಪ ಏನಾದರೂ ಫ್ರಂಟಲ್ಲಿ ಡಿಸೈನ್ ಮಾಡಲಿಕ್ಕೆ ಅಂತೇಳ್ಬಿಟ್ಟು ಯಾವುದಾದ್ರೂ ಸಿಂಪಲಾಗಿ ಕ್ಲಿಪ್ಪೆಲ್ಲ ಇಡೋದಕ್ಕೆ ಅಂತ ಅಂದ್ಕೊಂಡು ಟ್ರೈ ಮಾಡ್ತಾ ಇದ್ದೆ. ಬಟ್ ನಮಗೆ ಅಷ್ಟೊಂದು ಗೊತ್ತಾಗೋದಿಲ್ಲ, ಅವರು ಮಾಡ್ಕೊಳ್ತೀನಿ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿಕೊಂಡು ನೋಡ್ತಾ ಇದ್ದೀನಿ ಯಾವ ಥರ ಹೇರ್ ಸ್ಟೈಲ್ ಇವ್ರಿಗೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರನೇ ಇಲ್ಲಿ ಕುತ್ಕೊಂಡು ಅವಳಿಗೆ ಮಾಡ್ತಾಯಿದ್ದೆ. ನಮ್ಮ ಸಾತು ಫುಲ್ಲು ಅವನು ಟಿ ವಿ ನೋಡೋದ್ರಲ್ಲಿ ಬ್ಯುಸಿ. ಅವ್ನಿಗೇನಾದರೂ ಒಂದು ವರ್ಕು, ಈಗ T V work, T V ನೋಡೋದೇ ಒಂದು ಕೆಲಸ ಅಂತ ಇಟ್ಕೊಂಡ್ರೆ ಅದಕ್ಕೆ ಇರ್ತಾನೆ. ಪೇಂಟ್ ಮಾಡೋದು ಅಂದರೆ ಪೇಂಟ್ ಮಾಡೋದ್ರಲ್ಲೇ ಇರ್ತಾನೆ, ಓದಲಿಕ್ಕೆ ಕೊಟ್ಟರೆ ಓದಲಿಕ್ಕೆ ಅದರಲ್ಲೇ ಇರ್ತಾನೆ. ಹಿಂಗೆ ಅವನು ಒಟ್ಟಿನಲ್ಲಿ ಆ ಥರ. ಸೊ ಆದರೂ ಹೇಗೋ ಏನೋ ಟೂ ಮಂತ್ಸ್ ಹತ್ತತ್ರ ಮುಗೀತಾ ಬಂತು. ಇವನ್ ಟ್ಯೂಷನ್ ಕ್ಲಾಸಸ್ನ ನಾನು ರೆಗ್ಯುಲರಾಗಿ ತೊಗೊಂಡಿರೋದು ಅದು ಕೂಡ ಮುಗೀತಾ ಬಂತು. ಅದು ಮುಗ್ದಿದ ನಂತರ ಇವರು ಮನೆಯಲ್ಲೇ ಈವ್ನಿಂಗ್ ಇರೋದ್ರಿಂದ ಇವ್ರನ್ನೇ ಕರ್ಕೊಂಡು ಇಷ್ಟೆಲ್ಲ ಸಾಧ್ಯವಾದಷ್ಟು ಪ್ರಿಪ್ರೇಷನ್ಗೆ ತಯಾರಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಬೇಕಾದಂಥದ್ದು ಏನೆಲ್ಲ ಇತ್ತು ಅದಕ್ಕೆಲ್ಲ ಬಿಫೋರೇ ಪ್ಲ್ಯಾನ್ ಮಾಡಿಕೊಂಡು ಮಾಡಿಕೊಂಡು ಮಾಡೋದ್ರಿಂದ ಗಡಿಬಿಡಿ ಇರಲ್ಲ ಅಂತೇಳ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಅವಳು ಇಷ್ಟು ಕೂತಿರೋದೇ ಹೆಚ್ಚು, ಏನೋ ಟಿ ವಿ ನೋಡ್ತಾ ಕೂತಿರೋದ್ರಿಂದ ಅಷ್ಟು ಕೂತಿದ್ದಾಳೆ. ಜೊತೆಗೆ ಅವಳಿಗೆ ಯಾವ ಥರ ಜ್ಯುವೆಲರ್ಸು ಯಾವುದು ಹಾಕ್ಬೋದು ಅಂತೆಲ್ಲ ಟ್ರೈ ಮಾಡಿ ನೋಡೋಣ ಅಂತೆಲ್ಲ ಆ ಥರನೂ ನೋಡ್ತಾ ಇದ್ದೆ. ಫೈನಲಾಗಿ ಕೆಲವೊಂದಿಷ್ಟು ಅರೇಂಜ್ ಮಾಡಿ ಇಟ್ಕೊಂಡ್ರೆ ಅವತ್ತಿನ ದಿನ ಗಡಿಬಿಡಿ ಆಗಲ್ಲ ಅನ್ನೋದಕ್ಕೆ. ಸೊ ಅದನ್ನೆಲ್ಲ ನೋಡಿದೆ ಒಂದು ಸ್ವಲ್ಪ, ನನಗೆ ಗೊತ್ತಿರೋಷ್ಟು ಹೇರ್ ಸ್ಟೈಲ್ನ ಕೂಡ ನಾನು ಮಾಡಿ ನೋಡ್ತಾ ಇದ್ದೆ, ಅದರಿಂದ ಔಟ್ಲುಕ್ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅವಳು ಇಷ್ಟು ಕೂತಿರೋದೇ ಹೆಚ್ಚು, ಜೊತೆಗೆ ಒಂದು ಸ್ವಲ್ಪ ಸ್ವಲ್ಪ ಕಾಡಿಸ್ತಾನೆ ಇದ್ಲು. ಮಕ್ಕಳನ್ನ ಕಂಟ್ರೋಲ್ ಮಾಡಲಿಕ್ಕಾಗಲ್ಲ, ಸ್ವಲ್ಪ ದೊಡ್ಡವರಾದರೆ ಮಾತು ಕೇಳ್ತಾರೆ. ಇವಾಗ ಇವಳು ಕೇಳೋದು ತುಂಬಾ ಕಷ್ಟ. ಇವಾಗ ಡೈಲಿ ನಾರ್ಮಲ್ ಡೇಸಲ್ಲಿ ಕೇಳ್ಬೋದು, ಬಟ್ function ಟೈಮಲ್ಲಿ ಅಂದಾಗ ಕೇಳೋದು ಇನ್ನೂ ಕಷ್ಟನೇ. ಅದಕ್ಕೆ ಏನು ಮಾಡ್ತಾಳೆ ಅನ್ನೋದೇ ಚಿಂತೆಯಾಗಿದೆ. ಅದರಲ್ಲೂ ಕೂಡ ಅವಳು ನನಗೆ ಜಾಸ್ತಿ ಹಚ್ಕೊಂಡಿರೋದು, ನನ್ನ ಬಿಟ್ಟರೆ ಬೇರೆಯವ್ರ ಕಡೆಯಿಂದ ಜಾಸ್ತಿ ಏನೂ ಮಾಡಿಸ್ಕೊಳ್ಳಲ್ಲ. ಇವನ್ ನಮ್ಮ ಅಕ್ಕ ಇದ್ದರೆ ನಮ್ಮ ಅಕ್ಕನ ಜೊತೆ ಓಕೆ, ಅವಳೆಲ್ಲ ಮಾತು ಕೇಳ್ತಾಳೆ. ಅದಕ್ಕೋಸ್ಕರ ಬೇರೆಯವರು ಏನಾದರೂ ಈ ಥರ ಮಾಡೋದು ಅಂದರೆ ಕೇಳ್ತಾಳೋ ಇಲ್ವೋ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಅವತ್ತಿನ ದಿನ ಹೇಗಾಗುತ್ತೆ ಅನ್ನೋದೇ ನನಗೆ ಒಂದು ಸ್ವಲ್ಪ ಟೆನ್ಷನ್ನು. ಈಗ ಏನಾದರೂ ಸಣ್ಣ ಪುಟ್ಟ ಒಂದು function ಆಗಿರ್ಬೋದು, ಮನೆಯಲ್ಲಿ ಏನೋ ಒಂದು ವಿಶೇಷವಾದಂಥ ದಿನ ಬರುತ್ತೆ ಅಂತಂದ್ರೇ ಇವೆಲ್ಲ ತಯಾರಿ ಮಾಡ್ಕೊಳ್ಳೋದ್ರಲ್ಲಿನೇ ಅರ್ಧ ಟೆನ್ಷನ್ ನಮಗೆ ಜಾಸ್ತಿ ಆಗೋಗ್ಬಿಡುತ್ತೆ. ಅದೇ ರೀತಿ ಆಗೋಗಿದೆ. ಅದ್ರ ಜೊತೆಗೆ ಎಕ್ಸೈಟ್ಮೆಂಟ್ ತುಂಬ ಇರುತ್ತೆ, ಹೇಗಾಗುತ್ತೋ ಹೇಗೆ ಬಿಡುತ್ತೋ, ಏನೆಲ್ಲ ಮಾಡಬೇಕು ಏನೆಲ್ಲ ಬಿಡಬೇಕು, ಏನಾದರೂ ಮರ್ತು ಬಿಟ್ಟಿದ್ದೀನಾ ಹೇಗೆ ಏನು ಅಂತೇಳ್ಬಿಟ್ಟು ಎಲ್ಲ ತಯಾರಿನೂ ಮಾಡಿಕೊಂಡೇ ಇರ್ತೀವಿ. ಅದೇನೇ ಆದರೂ ಎಲ್ಲೋ ಒಂದು ಮರಿಬಾರ್ದು ಅಥವಾ ಎಲ್ಲೋ ಒಂದು ಮಿಸ್ ಆಗಬಾರ್ದು ಅಂತ ಅನ್ನಿಸ್ತಿರುತ್ತೆ. ಇಷ್ಟೆಲ್ಲ ತಯಾರಿ ಮಾಡಿಕೊಂಡ್ರು ಆವತ್ತಿನ ದಿನ ಏನಾದರೂ ಯಾರಾದರೂ ಬೇರೆದು ಇನ್ನೊಂದು ಇರ್ಬೋದಿತ್ತು ಅಂತ ಹೇಳಿದಾಗೂ ಕೂಡ ಹೌದಲ್ವ, ಇಷ್ಟೆಲ್ಲ ತಯಾರಿ ಮಾಡಿಕೊಂಡ್ರು ವೇಸ್ಟ್ ಆಯ್ತು ನೋಡು ಅನ್ನೋ ಥರ ಆಗಿಬಿಡುತ್ತೆ ಯಾವಾಗಲೂ ಕೂಡ. ಸೊ ಹಾಗೆಲ್ಲ ಆಗಬಾರ್ದು ಅಂತಲೇ ಅಂದ್ಕೊಂಡಿದ್ದೀನಿ. ಎಷ್ಟೇ ಪುಟ್ಟದಾಗಿ ಚಿಕ್ಕದಾಗಿ ಮಾಡ್ಕೊಳ್ತೀವಿ ಅಂದರೂ ಲೈಫ್ ಟೈಮ್ ಮೆಮೊರಿ ಅದು ಮಕ್ಕಳದ್ದು ಅಂತ ಬಂದಾಗ. ಸೊ ತುಂಬ ಚೆನ್ನಾಗಿ ಮಾಡ್ಕೊಳ್ಳೋಣ, ಮನೆಯವ್ರು ಎಲ್ಲರೂ ಸೇರಿ ಮಾಡಿದರೂ ಕೂಡ ಜಸ್ಟ್ ಸಿಂಪಲಾಗಿ ಮಾಡ್ತೀವಿ ಅಂದ್ರೂ ಮೆಮೊರೇಬಲ್ ಆಗಿರಬೇಕು, ಅದು ತುಂಬ ಅಚ್ಚುಕಟ್ಟಾಗಿಯೇ ಇರಬೇಕು ಅನ್ನೋದು ನಮ್ಮದು ಆಯಿತು, ನಮ್ಮ ಯಜಮಾನ್ರದ್ದಾಯಿತು ಅಭಿಪ್ರಾಯ. ಅದಕ್ಕೋಸ್ಕರ ನಾವಿಬ್ಬರು ತುಂಬ ಪ್ಲ್ಯಾನ್ ಮಾಡಿಕೊಂಡೇ ಮಾಡ್ತಾಯಿದ್ದೀವಿ ಇದೆಲ್ಲದಕ್ಕೂ ಕೂಡ. ನೋಡಬೇಕು ಏನಾಗುತ್ತೆ ಅನ್ನೋದೇ ನನಗೆ ಸ್ವಲ್ಪ ಹೇಳೋಕ್ಕಾಗದೇ ಇರೋಷ್ಟು ಟೆನ್ಷನಲ್ಲಿ ಇರೋದು ಅಂತ ಹೇಳ್ಬೋದು. ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಸಾಧ್ಯವಾದಷ್ಟು ಹಂಚ್ಕೊಳ್ತಾ ಹೋಗ್ತೀನಿ ಎಲ್ಲದೂ ಕೂಡ.
ಇಷ್ಟನಿಗೆ ನೋಡಿದೆ.
ತಣ್ಣಗೈತಾ?
ಹ್ಮ್ ಆಯ್ತು ನಮ್ಮ. ಸಾತಿಂದು ಮಾದಮ್ಮ.
ಒನ್ ಟೂ ತ್ರೀ ಹೇಳು. One two three.
One, two, three, four, seven, eight, nine, ten, eleven, twelve, thirteen, fourteen, sixteen, seventeen, eighteen, nineteen, twenty-one, twenty-two, twenty-four, twenty-nine, twenty,
twenty ಅಲ್ಲ ಅದು.
Twenty five
twenty-five, twenty-two, twenty-six,
six twenty six twenty seven twenty eight twenty nine thirty
thirty.
Dirty.
thirty one thirty two thirty three thirty four.
Thirty ಅಲ್ಲ ಅದು, ಡರ್ಟಿ.
ದಲಿತ ಅಂತ ನೋಡಮ್ಮ.
ಡರ್ಟಿ.
ಅಲ್ಲ, ನಿನ್ ತಲೆ ದಲಿತಿ. ದಲಿತ. ದಲಿತಿ.
ಎಷ್ಟು ಜಿಗಿದಾಡ್ತಿ, ಎಷ್ಟು ಕುಣಿದಾಡ್ತಿ. ಏಯ್,
ಬಾ.
ಮನೆಗೆ ಹೋಗಂಬ, ಮುಖ ಪಕ್ಕ ತಗೊಳಂಬರ್.
ಸರಿ, ಒಂದು
ಹ್ಮ್ ಹ್ಮ್
ಒಂದು ಒಂದು.
ಅಮ್ಮನ ಬಿಡ್ತೀನಿ ಇಲ್ಲ.
ನಮ್ಮ ಸಮನ್ವಿ ಇತ್ತೀಚೆಗೆ ತುಂಬ ಮಾತಾಡೋದು ಕಲ್ತಿದ್ದಾಳೆ. ಅದರಲ್ಲಿ ನೋಡಿದ್ರಲ್ವ, ಜಾಸ್ತಿ ಮಾತಾಡ್ತಾಳೆ, ಚೀರಾಡೋದು ಕೂಡ ಅಷ್ಟೇ. ಸೊ ಅದಾಗಿದ ನಂತರ ಜಸ್ಟ್ ಕೆಲವೊಂದಿಷ್ಟು ಫೋಟೋ ಶೂಟ್ ಮಾಡಿಸೋಣ ಅಂತ ಅಂದ್ಕೊಂಡ್ವಿ ಇಬ್ರದ್ದು ಕೂಡ, ಕ್ಯಾಂಡಿಡ್ ಫೋಟೋ ಥರ. ಸೊ ಅದು ಅವತ್ತು ಏನು ನಮ್ಮ ಸಮಾನಿ ಮಲ್ಗೇ ಬಿಟ್ಲು. ಮಲಗಿ ಸಂಜೆ ಐದಾದರೂ ಎದ್ದೊಳ್ಳೇ ಇಲ್ಲ. ಐದು ಗಂಟೆ ನಂತರ ಔಟ್ ಸೈಡ್ ಹೋಗ್ಬಿಟ್ಟು ಫೋಟೋ ಶೂಟ್ ಮಾಡೋದು ಅಂತಂದರೆ ತೀರಾ ಲೇಟಾಗಿ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ತೋಟದಲ್ಲಿನೇ ತುಂಬ ಚೆನ್ನಾಗಿ ಗ್ರೀನ್ರಿ ಇದೆ ಎಲ್ಲ, ಇಲ್ಲೇ ನೋಡೋಣ ಅಂತ ಹೇಳ್ಬಿಟ್ಟು ಕ್ಯಾಮ್ರಾಮ್ಯಾನ್ ನಮ್ಮ ತಮ್ಮನ ಫ್ರೆಂಡೇ. ಸೊ ಅವನು ಇಲ್ಲ ಅಕ್ಕ ಇಲ್ಲೇ ಮಾಡಿಬಿಡೋಣ, ನೋಡೋಣ ಚೆನ್ನಾಗಿ ಬರುತ್ತೆ, ಯಾಕೆಂತಂದರೆ ತುಂಬ ಸಂಜೆ ಆಗಿದ ನಂತರ ಫೋಟೋಸ್ ಚೆನ್ನಾಗಿರಲ್ಲ ಅದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲೇ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ನಮ್ಮ ಸಮನ್ವಿ ಎದ್ದಿದ ನಂತರ ತುಂಬ ಹಠ ಮಾಡೋದಕ್ಕೆ ಶುರು ಮಾಡಿದ್ಲು ಅವಳು. ಅವಳಿಗೆ ಇನ್ನೂ ನಿದ್ದೆ ಇತ್ತು, ಆದರೂ ಕೂಡ ಫೋಟೋಸ್ಗೋಸ್ಕರ ಅಂತ ಹೇಳ್ಬಿಟ್ಟು ಎಬ್ಬಿಸ್ಬಿಟ್ಟೆ ನಾನು. ನಿದ್ದೆ ಅರ್ಧ ಆಗಿದ್ದಕ್ಕೆ ಹಠ ಮಾಡ್ತಾಯಿದ್ಲು ಅಮ್ಮ ಅಮ್ಮ ಅಂತ ಹೇಳ್ಬಿಟ್ಟು. ಆದರೂ ಕೂಡ ಲಾಸ್ಟು ಫೈನಲ್ ಆಗಿ ಫೋಟೋ ತೆಗಿಯೋ ಟೈಮಲ್ಲಿ ಸೈಲೆಂಟಾಗಿ ಹೇಳಿದ ಥರ ಮಾತು ಕೇಳ್ತಾ ಇದ್ಲು. ಅದೊಂದು ಖುಷಿ ಆಯಿತು. ಮೊದಲೆಲ್ಲ ಎಷ್ಟೊತ್ತಿನವರೆಗೂ ಅವಳಿಗೋಸ್ಕರ ವೇಟ್ ಮಾಡಿ ವೇಟ್ ಮಾಡಿ ಫೈನಲಾಗಿ ತುಂಬ ಲೇಟಾಗಿ ಸಂಜೆ ಹೊತ್ತಲ್ಲಿ ಫೋಟೋಶೂಟ್ ಮಾಡಿಸ್ಬೇಕಾಯ್ತು. ಆದರೂ ತುಂಬ ಚೆನ್ನಾಗಿ ಬಂತು, ಖುಷಿ ಆಯಿತು ಇದೊಂದು ಮೂಮೆಂಟಲ್ಲಿ ಕೂಡ. ಸೊ ಅದರಲ್ಲೂ ಕೂಡ ಹೊಸ ಕ್ಯಾಮ್ರಾ ಇವ್ರಿಗೋಸ್ಕರನೇ ಇವತ್ತೇ ತಂದಿರೋದು, ಇವತ್ತೇ ಇವ್ರದ್ದೇ ಫೋಟೋ ತೆಗಿತಾ ಇರೋದು ಅಂತ ಹೇಳ್ಬಿಟ್ಟು ತೆಗ್ದಿರೋದು. ಆ ಫೋಟೋಸ್ನ ನಾನು ನೆಕ್ಸ್ಟ್ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೂಡ ಮರಿಬೇಡಿ.